ನಾವು ಧರ್ಮವನ್ನು ಮಾಡಬೇಕು ಅನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ನಮ್ಮ ಸುತ್ತಲಿದ್ದವರಿಂದಲೂ ಧರ್ಮವನ್ನು ಮಾಡಿಸಬೇಕು. ನೀವೆಲ್ಲ ಬಹಳ ದೊಡ್ಡ ದೊಡ್ಡದಾದಂತಹ ಧರ್ಮಗಳು, ಉಪಾಸನೆಗಳು, ಅನುಷ್ಠಾನಗಳು, ವ್ರತನಿಯಮಗಳೆಲ್ಲ ಬೇಡ. ದೇವರಲ್ಲಿ ಭಕ್ತಿ, ಶ್ರದ್ಧೆ, ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡುವುದು, ಪ್ರದಕ್ಷಿಣೆ ಹಾಕುವುದು, ಇವುಗಳನ್ನೆಲ್ಲ ಮಾಡುವವರೇ ಪ್ರಾಯ ಇಲ್ಲಿ ಯುವಕರು, ಯುವತಿಯರು, ಹಿರಿಯರು ಎಲ್ಲರೂ ಬಂದಿದ್ದೀರಿ. ನಿಮ್ಮ ನಿಮ್ಮ ಗೆಳೆಯರಿಗೆ, ನಿಮ್ಮ ನಿಮ್ಮ ಆತ್ಮೀಯರಿಗೆ ಇಷ್ಟನ್ನು ಹೇಳಿ. ಯಾವುದೋ ಒಂದು ಅಂಗಡಿಗೆ ಹೋಗೋದಕ್ಕೆ, ಇನ್ಯಾವುದೋ ನಿಮ್ಮ ಕೆಲಸಕ್ಕೆ ಹೋಗೋದಕ್ಕೆ ಒಂದು ಐದು ನಿಮಿಷ ನನ್ನ ಜೊತೆಗೆ ಬಾರಪ್ಪ ಅಂತ ಕರೆದ್ರೆ ಯಾಕೆ ಏನು ಅಂತ ಕೇಳದೆ ನಿಮ್ಮ ಮೇಲಿನ ಪ್ರೀತಿ ಅನ್ನುವ ಒಂದೇ ಕಾರಣಕ್ಕೆ ನೀವು ಕರೆದದ್ದಕ್ಕೆ ಜೊತೆಗೆ ಜನ ಬರ್ತಾರೋ ಇಲ್ವೋ, ನಿಮ್ಮ ಗೆಳೆಯಂದರು, ಇಷ್ಟರು, ಮಿತ್ರರು. ಹಾಗೆ ಅದೇ ಪ್ರೀತಿಯ ಸದುಪಯೋಗವನ್ನು ಮಾಡಿಕೊಂಡು, ಅದೇ ವಿಶ್ವಾಸ, ಅದೇ ದಾಕ್ಷಿಣ್ಯಗಳ ಉಪಯೋಗ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ, ನಾನು ಹೋಗ್ತೇನೆ, ನನಗೇನು ಹಾಗೆ ಹೋಗೋ ಇಂಟ್ರೆಸ್ಟ್ ಇಲ್ಲ, ಅದೆಲ್ಲ ಬೇಡ, ನಿನಗೆ ಇಂಟ್ರೆಸ್ಟ್ ಇರೋದು ಬೇಡ, ನನ್ನ ಜೊತೆಗೆ ಬಾ ಸುಮ್ಮನೆ ಅಂತ. ದೇವರ ಮೇಲೆ ಅವನಿಗೆ ಭಕ್ತಿ ಬಂದಿದೆಯೋ ಬಂದಿಲ್ವೋ, ಪ್ರೀತಿ ಇದೆಯೋ ಇಲ್ವೋ, ದೇವರ ಮಹಿಮೆ ಗೊತ್ತಾಗಿದೆಯೋ ಇಲ್ವೋ, ನಿಮ್ಮ ಮೇಲಂತೂ ಪ್ರೀತಿ ಇದೆ, ನಿಮ್ಮ ಗೆಳೆತನ ಇದೆ, ನಿಮ್ಮ ಮೇಲೆ ವಿಶ್ವಾಸ ಇದೆ, ಅದಕ್ಕೆ ಅವನು ಬಗ್ಗಿ ಬರ್ತಾನೆ. ಒಂದೆರಡು ದಿವಸ ನಿಮ್ಮ ಜೊತೆಗಿರ್ತಾನೆ, ನಮಸ್ಕಾರ ಮಾಡ್ತಾನೆ, ಪ್ರದಕ್ಷಿಣೆ ಮಾಡ್ತಾನೆ. ಆ ವಾತಾವರಣದ ಪ್ರಭಾವ, ಅಲ್ಲಿರುವಂತಹ ಭಕ್ತರು ಮಾಡುವ ಭಕ್ತಿಯ ಬಗೆಯನ್ನು ನೋಡ್ತಾನೆ. ಭಕ್ತಿಯಿಂದ ಅವರು ಸೇವೆ ಮಾಡಿದ್ದಕ್ಕೆ ತಾವು ಅನುಭವಿಸಿದ ಫಲಗಳನ್ನು ಹೇಳ್ತಾರೆ ಅಥವಾ ಮಾತನಾಡಿಕೊಳ್ತಾ ಇರ್ತಾರೆ, ಅದು ಕಿವಿಗೆ ಬೀಳುತ್ತದೆ, ಇವನಿಗೂ ಶ್ರದ್ಧೆ ಬರುತ್ತದೆ, ನಾನೂ ಸೇವೆ ಮಾಡಬೇಕು ಅಂತನ್ನುವ ರೀತಿಯಲ್ಲಿ ಧರ್ಮ ಮಾರ್ಗದಲ್ಲಿ ಬರುವುದಕ್ಕೆ ಸಾಧ್ಯ ಇದೆ. ಆ ಪ್ರಯತ್ನವನ್ನು ಯಾಕೆ ಮಾಡಬಾರದು? ಎಷ್ಟು ಪ್ರಾಮಾಣಿಕವಾಗಿ ಆ ತರಹದ ಪ್ರಯತ್ನವನ್ನು ಮಾಡಿ, ನಾನು ದೇವಸ್ಥಾನಕ್ಕೆ ಬರುವಾಗ ನಾಲ್ಕು ಜನರನ್ನು ಕರೆದು ತಂದಿದ್ದೇನೆ, ನಾನು ಧರ್ಮ ಮಾಡುವಾಗ ನಾಲ್ಕು ಜನರನ್ನು ಸೇರಿಸಿಕೊಂಡಿದ್ದೇನೆ ಎನ್ನುವ ಅನುಭವ ನಿಮಗಿದೆ ಹೇಳಿ ಇದ್ದರೆ ಬಹಳ ಬಹಳ ಸಂತೋಷದ ಸಂಗತಿ.